ಲೇ ತಮ್ಮ, ಇವತ್ತು ಮನಸ್ಸನ್ನ ಸ್ವಚ್ಛ ಬುದ್ಧಿಯನ್ನ ಕ್ಲಿಯರ್ ಆಗಿ ಇಟ್ಟುಕೊಂಡು ಡಬಲ್ ಲೈಟ್ ಫರಿಸ್ತಾ ಸ್ಥಿತಿಯ ಅನುಭವ ಮಾಡಬೇಕಂತೆ ತಮ್ಮ. ಬಾಪ್ ದಾದಾ ಇಂದು ಪ್ರತಿಯೊಂದು ಮಗುವಿನ ಮಸ್ತಕದಲ್ಲಿ ಪ್ರಕಾಶದ ಕಿರೀಟವನ್ನ ನೋಡ್ತಾ ಇದ್ದಾರೆ. ಎಷ್ಟು ತಮ್ಮಲ್ಲಿ ಶಕ್ತಿಯನ್ನು ಧಾರಣೆ ಮಾಡ್ಕೊಳ್ತೀವಿ ಅಷ್ಟೇ ನಂಬರಿನಲ್ಲಿ ಪ್ರಕಾಶದ ಕಿರೀಟ ಹೊಳೆಯುತ್ತೆ. ಬಾಪ್ ದಾದಾರವರು ಎಲ್ಲ ಮಕ್ಕಳಿಗೂ ಸರ್ವಶಕ್ತಿಗಳನ್ನು ಅಧಿಕಾರದಲ್ಲಿ ಕೊಡ್ತಾರೆ. ಪ್ರತಿಯೊಬ್ಬರೂ ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದಾರೆ. ಆದರೆ ಧಾರಣೆ ಮಾಡುವುದರಲ್ಲಿ ನಂಬರ್ ವಾರ್ ಆಗಿದ್ದಾರೆ. ಬಾಪ್ ದಾದಾರವರು ನೋಡಿದರು ಸರ್ವಶಕ್ತಿಗಳ ಜ್ಞಾನವು ಎಲ್ಲರಲ್ಲಿಯೂ ಇದೆ, ಧಾರಣೆನೂ ಇದೆ. ಆದರೆ ಒಂದು ಮಾತಿನಲ್ಲಿ ಅಂತರ ಬಂದು ಬಿಡುತ್ತೆ. ಯಾವುದೇ ಬ್ರಾಹ್ಮಣ ಆತ್ಮನೊಂದಿಗೆ ಕೇಳಿ ಪ್ರತಿಯೊಂದು ಶಕ್ತಿಯ ವರ್ಣನೆಯನ್ನ ಬಹಳ ಚೆನ್ನಾಗಿ ಮಾಡ್ತಾರೆ. ಪ್ರಾಪ್ತಿಗಳ ವರ್ಣನೆಯನ್ನು ಸಹ ಬಹಳ ಚೆನ್ನಾಗಿ ಮಾಡ್ತಾರೆ. ಆದರೆ ಅಂತರ ಏನೆಂದರೆ ಸಮಯದಲ್ಲಿ ಯಾವ ಶಕ್ತಿಯ ಅವಶ್ಯಕತೆ ಇದೆಯೋ ಆ ಸಮಯದಲ್ಲಿ ಆ ಶಕ್ತಿ ಕರ್ಮದಲ್ಲಿ ತೊಡಗಿಸುವುದಕ್ಕೆ ಸಾಧ್ಯವಾಗೋದಿಲ್ಲ. ಸಮಯದ ನಂತರ ಅನುಭವ ಮಾಡ್ತಾರೆ, ಈ ಶಕ್ತಿಯ ಅವಶ್ಯಕತೆ ಇತ್ತು. ಬಾಪ್ ದಾದಾರವರು ಮಕ್ಕಳಿಗೆ ಹೇಳ್ತಾರೆ, ಸರ್ವ ಶಕ್ತಿಗಳ ಆಸ್ತಿ ಎಷ್ಟು ಶಕ್ತಿಶಾಲಿಯಾಗಿದೆ, ಯಾವುದರಿಂದ ಯಾವ ಸಮಸ್ಯೆಯೂ ಸಹ ನಿಮ್ಮ ಎದುರು ನಿಲ್ಲೋದಕ್ಕೆ ಸಾಧ್ಯವಿಲ್ಲ. ಸಮಸ್ಯೆ ಮುಕ್ತ ಆಗ್ಬಹುದು. ಕೇವಲ ಸರ್ವಶಕ್ತಿಗಳನ್ನ ಇಮರ್ಜ್ ರೂಪದಲ್ಲಿ ಸ್ಮೃತಿಯಲ್ಲಿ ಇಟ್ಕೊಳ್ಬೇಕು ಹಾಗೂ ಸಮಯದಲ್ಲಿ ಕಾರ್ಯದಲ್ಲಿ ತೊಡಗಿಸ್ಬೇಕು. ಇದಕ್ಕೆ ನಾವು ಬುದ್ಧಿಯ ಲೈನನ್ನು ಕ್ಲಿಯರ್ ಆಗಿ ಇಟ್ಕೊಳ್ಬೇಕು. ಎಷ್ಟು ಬುದ್ಧಿಯ ಲೈನ್ ಕ್ಲಿಯರ್ ಹಾಗೂ ಕ್ಲೀನ್ ಇರುತ್ತೆ ಅಷ್ಟು ನಿರ್ಣಯ ಶಕ್ತಿ ತೀವ್ರವಾಗಿರುವ ಕಾರಣ ಯಾವ ಸಮಯ ಯಾವ ಶಕ್ತಿಯ ಅವಶ್ಯಕತೆ ಇದೆ ಅದನ್ನು ಕಾರ್ಯದಲ್ಲಿ ತೊಡಗಿಸಬಹುದು. ಏಕೆಂದರೆ ಸಮಯ ಪ್ರಮಾಣ ಬಾಪ್ ದಾದಾರವರು ಪ್ರತಿಯೊಂದು ಮಗುವನ್ನು ವಿಘ್ನ ಮುಕ್ತ, ಸಮಸ್ಯಾ ಮುಕ್ತ, ಪರಿಶ್ರಮದ ಪುರುಷಾರ್ಥದಿಂದ ಮುಕ್ತರನ್ನಾಗಿ ನೋಡೋದಕ್ಕೆ ಬಯಸ್ತಾರೆ. ಎಲ್ಲರೂ ಆಗ್ಬೇಕು ಅಂತ ಬಯಸ್ತಾರೆ. ಆದ್ರೆ ಬಹಳ ಕಾಲದ ಈ ಅಭ್ಯಾಸದ ಅವಶ್ಯಕತೆ ಇದೆ. ಬ್ರಹ್ಮ ತಂದೆಯ ವಿಶೇಷ ಸಂಸ್ಕಾರವನ್ನ ನೋಡಿ ತಕ್ಷಣ ದಾನ ಮಹಾಪುಣ್ಯ. ಜೀವನದ ಆರಂಭದಿಂದ ಪ್ರತಿ ಕಾರ್ಯದಲ್ಲಿ ತಕ್ಷಣ ದಾನವೂ ಮಾಡಿದರು, ತಕ್ಷಣ ಕೆಲಸವನ್ನ ಮಾಡಿದ್ರು. ಬ್ರಹ್ಮ ತಂದೆಯ ವಿಶೇಷತೆಯಾಗಿದೆ ನಿರ್ಣಯ ಶಕ್ತಿ ಸದಾ ಫಾಸ್ಟ್ ಆಗಿತ್ತು. ಬಾಪ್ ದಾದಾರವರು ಫಲಿತಾಂಶದಲ್ಲಿ ನೋಡಿದ್ರು, ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗ್ಲೇಬೇಕು. ಬಾಪ್ ದಾದಾರವರೊಂದಿಗೆ ಬರುವವರಾಗಿದ್ದೀರಲ್ಲವೇ ಅಂತ ಬಾಬಾ ಕೇಳ್ತಿದ್ದಾರೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಪ್ದಾದಾರವರು ಮೊದಲು ಸಹ ಹೇಳಿದ್ರಲ್ವಾ, ಹೇಗೆ ನಿಮಗೆ ಈಗ ನಿಶ್ಚಯವಿದೆ ನಾನು ಬ್ರಹ್ಮಕುಮಾರ ಅಥವಾ ಕುಮಾರಿ ಆಗಿದ್ದೇನೆ ಅಂತ. ನಡೆಯುತ್ತಾ ಓಡಾಡ್ತಾ ಯೋಚಿಸುತ್ತಾ ನಾನು ಬ್ರಹ್ಮಕುಮಾರಿಯಾಗಿದ್ದೇನೆ, ನಾನು ಬ್ರಹ್ಮಕುಮಾರ ಬ್ರಾಹ್ಮಣ ಆತ್ಮನಾಗಿದ್ದೇನೆ, ನಾನು ಫರಿಷ್ಠ ಆಗಿದ್ದೇನೆ, ಇದನ್ನು ಸ್ವಾಭಾವಿಕ ಸ್ಮೃತಿ ಹಾಗೂ ಸ್ವಭಾವವನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅಮೃತ ವೇಳೆ ಏಳುತ್ತಲೇ ಇದನ್ನು ಪಕ್ಕಾ ಮಾಡ್ಕೊಳ್ಬೇಕು. ನಾನು ಫರಿಷ್ಠ ಪರಮಾತ್ಮ ಶ್ರೀಮತದ ಅಡಿಯಲ್ಲಿ ಈ ಸಾಕಾರ ತನುವಿನಲ್ಲಿ ಬಂದಿದ್ದೇನೆ. ನಾನು ಫರಿಷ್ಠ ಪರಮಾತ್ಮನ ಶ್ರೀಮತದ ಅಡಿಯಲ್ಲಿ ಈ ಸಾಕಾರ ತನುವಿನಲ್ಲಿ ಬಂದಿದ್ದೇನೆ, ಎಲ್ಲರಿಗೂ ಸಂದೇಶವನ್ನು ಕೊಡುವುದಕ್ಕಾಗಿ ಹಾಗೂ ಶ್ರೇಷ್ಠ ಕರ್ಮವನ್ನು ಮಾಡುವುದಕ್ಕಾಗಿ ಅಂತ. ಅಣ್ಣ ಮತ್ತೆ ಬಾಬಾ ಹೇಳ್ತಿದ್ದಾರೆ, ಕಾರ್ಯ ಪೂರ್ಣವಾದ ತಕ್ಷಣ ತಮ್ಮ ಶಾಂತಿಯ ಸ್ಥಿತಿಯಲ್ಲಿ ಸ್ಥಿತರಾಗಿ ಬಿಡಿ, ಶ್ರೇಷ್ಠ ಸ್ಥಿತಿಯಲ್ಲಿ ಹೋಗಿ ಬಿಡಿ. ಒಬ್ಬರು ಇನ್ನೊಬ್ಬರನ್ನೂ ಸಹ ಫರಿಷ್ಠ ಸ್ಥಿತಿಯಲ್ಲಿಯೇ ನೋಡಿ. ನಿಮ್ಮ ವೃತ್ತಿ ಅನ್ಯರನ್ನೂ ಸಹ ನಿಧಾನವಾಗಿ ಫರಿಷ್ಠೆಗಳನ್ನಾಗಿ ಮಾಡಿಬಿಡುತ್ತದೆ. ನಿಮ್ಮ ದೃಷ್ಟಿ ಅನ್ಯರ ಮೇಲೆಯೂ ಪ್ರಭಾವ ಬೀರುವುದು. ನಾವು ಫರಿಷ್ಠೆಗಳಾಗಿದ್ದೇವೆ ಅಂತ ಪಕ್ಕಾ ಇದೆಯಾ ಅಂತ ಕೇಳ್ತಿದ್ದಾರೆ. ಫರಿಷ್ಠ ಭವದ ವರದಾನ ಎಲ್ರಿಗೂ ಸಿಕ್ಕಿದ್ಯಾ ಅಂತನೂ ಬಾಬಾ ಕೇಳ್ತಿದ್ದಾರೆ ಅಣ್ಣ. 1 ಸೆಕೆಂಡ್ನಲ್ಲಿ ಫರಿಷ್ಠ ಸ್ಥಿತಿ ಅರ್ಥಾತ್ ಡಬಲ್ ಲೈಟ್ ಆಗಲು ಸಾಧ್ಯನಾ ಅಂತ ಬಾಬಾ ಕೇಳ್ತಿದ್ದಾರೆ. 1 ಸೆಕೆಂಡ್ನಲ್ಲಿ, 1 ನಿಮಿಷದಲ್ಲಲ್ಲ, 10 ನಿಮಿಷದಲ್ಲೂ ಅಲ್ಲ, 1 ಸೆಕೆಂಡ್ನಲ್ಲಿ ಯೋಚಿಸಿದ್ರಿ ಹಾಗೂ ಆಗ್ಬಿಟ್ರಿ. ಈ ರೀತಿ ಅಭ್ಯಾಸ ಇದೆಯಾ ಅಂತ ಕೇಳ್ತಿದ್ದಾರೆ. ಒಳ್ಳೆಯದು. ಯಾರು 1 ಸೆಕೆಂಡ್ನಲ್ಲಿ ಆಗಬಲ್ಲರು, 2 ಸೆಕೆಂಡ್ನಲ್ಲಿ ಅಲ್ಲ, 1 ಸೆಕೆಂಡ್ನಲ್ಲಿ ಆಗ್ತೀರಿ ಅನ್ನುವರು ಒಂದು ಕೈಯಿಂದ ಚಪ್ಪಾಳೆ ಹೊಡಿರಿ ಅಂತ ಬಾಬಾ ಹೇಳ್ತಿದ್ದಾರೆ. ಈ ರೀತಿ ಆಗಲು ಸಾಧ್ಯನಾ? ಸುಮ್ಮನೆ ಕೈ ಎತ್ತಬೇಡಿ, ಡಬಲ್ ವಿದೇಶಿಯರು ಕೈ ಎತ್ತುತ್ತಿಲ್ಲ, ಸಮಯ ಬೇಕಾಗುತ್ತಾ ಅಂತ ಬಾಬಾ ಕೇಳ್ತಿದ್ದಾರೆ ಅವ್ರಿಗೆ. ಒಳ್ಳೆಯದು. ಯಾರು ಸ್ವಲ್ಪ ಸಮಯ ಬೇಕು ಎಂದು ತಿಳಿಯುತ್ತೀರಿ, 1 ಸೆಕೆಂಡ್ನಲ್ಲಿ ಅಲ್ಲ, ಸ್ವಲ್ಪ ಸಮಯ ಬೇಕಾಗುತ್ತೆ ಅನ್ನೋರು ಕೈ ಎತ್ತಿ ಅಂತ ಬಾಬಾ ಕೇಳಿದ್ರು. ಆಗ ಬಹುತೇಕರು ಕೈ ಎತ್ತಿದ್ರಂತೆ. ಒಳ್ಳೆಯದು, ಆದರೆ ಕೊನೆಯ ಸಮಯದ ಪೇಪರ್ 1 ಸೆಕೆಂಡ್ನಲ್ಲಿ ಬರುವಂಥದ್ದಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ.
ಪರಸ್ಪರ ಸೇರಿಕೊಂಡು ಯಾವ ಪ್ರೋಗ್ರಾಂ ಮಾಡಿದ್ದೀರಾ? ಇಂತಹ ತೀವ್ರ ಪುರುಷಾರ್ಥದ ಯೋಜನೆಯನ್ನ ಮಾಡಿ ಯಾವುದರಿಂದ ಬೇಗ ನೀವು ಶ್ರೇಷ್ಠ ಆತ್ಮರ ಕೈಯಲ್ಲಿ ಈ ಕಾರ್ಯ ಬಂದು ಬಿಡಬೇಕು. ವಿಶ್ವ ಪರಿವರ್ತನೆ ಮಾಡಬೇಕೆಂದರೆ ಇಡೀ ಅಡ್ಮಿನಿಸ್ಟ್ರೇಷನ್ ಬದಲಾಯಿಸಬೇಕಾಗುತ್ತೆ ಅಲ್ವೇ? ಹೇಗೆ ಈ ಕಾರ್ಯ ಸಹಜವಾಗಿ ಮುಂದುವರಿಯುತ್ತಾ ಹೋಗುವುದು, ಹರಡುತ್ತಾ ಹೋಗುವುದು, ಇದರ ಯೋಚನೆ ಮಾಡಿದ್ದೀರಾ? ಯಾರೆಲ್ಲ ಕಡಿಮೆ ಎಂದರೆ ಕಡಿಮೆ ದೊಡ್ಡ ದೊಡ್ಡ ನಗರಗಳಲ್ಲಿ ನಿಮಿತ್ತರಾಗಿದ್ದಾರೆ, ಅವರಿಗೆ ಪರ್ಸನಲ್ ಸಂದೇಶ ಕೊಡುವ ಯೋಚನೆ ಮಾಡಿದ್ದೀರಾ?
ಕಡಿಮೆ ಎಂದರೆ ಕಡಿಮೆ ಇವರಾದರೂ ತಿಳಿದುಕೊಳ್ಳಲಿ. ಈಗ ಆಧ್ಯಾತ್ಮಿಕತೆಯ ಮೂಲಕ ಪರಿವರ್ತನೆ ಆಗಬಹುದು ಹಾಗೂ ಆಗಲೇಬೇಕು. ಹಾಗಾದರೆ ತಮ್ಮ ವರ್ಗದವರನ್ನು ಎದ್ದೇಳಿಸಿ. ಆದ್ದರಿಂದ ಈ ವರ್ಗಗಳನ್ನು ಮಾಡಲಾಗಿದೆ. ಬಾಪ್ದಾದಾರವರು ವರ್ಗದವರ ಸೇವೆಯನ್ನು ನೋಡಿ ಖುಷಿಯಾಗಿದ್ದಾರೆ. ಆದರೆ ಈ ಫಲಿತಾಂಶವನ್ನು ನೋಡಬೇಕಾಗಿದೆ. ಪ್ರತಿ ವರ್ಗದವರು ತಮ್ಮ ತಮ್ಮ ವರ್ಗದವರಿಗೆ ಎಲ್ಲಿಯವರೆಗೂ ಸಂದೇಶವನ್ನು ತಲುಪಿಸಿದ್ದಾರೆ? ಅಲ್ಪ ಸ್ವಲ್ಪ ಎದ್ದೇಳಿಸಿದ್ದೀರಾ ಅಥವಾ ಜೊತೆಗಾರರನ್ನಾಗಿ ಮಾಡಿಕೊಂಡಿದ್ದೀರಾ? ಸಹಯೋಗಿ ಜೊತೆಗಾರರನ್ನಾಗಿ ಮಾಡಿಕೊಂಡಿದ್ದೀರಾ? ಬ್ರಹ್ಮ ಕುಮಾರರನ್ನಾಗಿ ಮಾಡಿಕೊಂಡಿಲ್ಲ, ಆದರೆ ಸಹಯೋಗಿ ಜೊತೆಗಾರರನ್ನಾಗಿ ಮಾಡಿಕೊಂಡಿದ್ದೀರಾ? ಎಲ್ಲ ವರ್ಗದವರಿಗೆ ಬಾಪ್ದಾದ ಹೇಳ್ತಾರೆ, ಹೇಗೆ ಈಗ ಧಾರ್ಮಿಕ ನಾಯಕರು ಬಂದರು, ಅವರು ನಂಬರ್ 1 ಆಗಿರಲಿಲ್ಲ, ಅವರೂ ಸಹ ಒಂದೇ ವೇದಿಕೆಯ ಮೇಲೆ ಎಲ್ಲರೂ ಒಟ್ಟಾದರು ಹಾಗೂ ಎಲ್ಲರ ಮುಖದಿಂದ ಬಂತು ನಾವೆಲ್ಲರೂ ಸೇರಿಕೊಂಡು ಆಧ್ಯಾತ್ಮಿಕ ಶಕ್ತಿಯನ್ನು ಹರಡಿಸಬೇಕು. ಈ ರೀತಿ ಪ್ರತಿಯೊಂದು ವರ್ಗದವರು ಯಾರೆಲ್ಲ ಬಂದಿದ್ದೀರಿ, ಈ ಪ್ರತಿಯೊಂದು ವರ್ಗದವರು ಸಹ ಇಂತಹ ಫಲಿತಾಂಶವನ್ನು ತೆಗೆಯಬೇಕು. ನಮ್ಮ ವರ್ಗದವರಿಗೆ ಎಲ್ಲಿಯವರೆಗೂ ಸಂದೇಶ ತಲುಪಿದೆ ಎಂದು.
ಅಣ್ಣ, ಮತ್ತೆ ಬಾಬಾ ಹೇಳ್ತಿದ್ದಾರೆ ಮಧುಬನದವರು ಖಾಲಿಯಾಗಿ ಇರಬಾರ್ದು ಅಂತ, ಖಾಲಿಯಾಗಿರೋದಕ್ಕೆ ಬಯಸ್ತೀರಾ ಅಂತ ಅವ್ರಿಗೆ ಕೇಳ್ತಿದ್ದಾರೆ ಬಾಬಾ. ವ್ಯಸ್ತರಾಗಿರಲು ಬಯಸ್ತೀರಾ ಅಲ್ವೇ, ಅಥವಾ ದಣಿದು ಬಿಡ್ತೀರಾ? ಮಧ್ಯ ಮಧ್ಯದಲ್ಲಿ 15 ದಿನ ರಜೆನೂ ಇರುತ್ತೆ ಹಾಗೂ ಇರಲೇಬೇಕು. ಆದರೆ ಕಾರ್ಯಕ್ರಮದ ಹಿಂದೆ ಕಾರ್ಯಕ್ರಮ ಲಿಸ್ಟ್ನಲ್ಲಿ ಇರಬೇಕು, ಆಗ ಉಮ್ಮಂಗ ಉತ್ಸಾಹ ಇರುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ. ಇಲ್ಲ ಅಂದರೆ ಯಾವಾಗ ಸೇವೆ ಇರೋದಿಲ್ಲ ಅಂದರೆ ದಾದಿ ಒಂದು ದೂರನ್ನು ಕೊಡುತ್ತಾರೆ. ಯಾವ ದೂರು ಹೇಳೋದಾ ಅಂತ ಬಾಬಾ ಕೇಳಿದ್ರು. ದಾದಿ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ ತಮ್ಮ ತಮ್ಮ ಊರಿಗೆ ಹೋಗ್ತೀವಿ, ಸುತ್ತಾಡಲು ಹೋಗ್ತೀವಿ, ಸೇವೆಗಾಗಿಯೂ ಸುತ್ತಾಡಲು ಹೋಗ್ತೀವಿ, ಆದ್ರಿಂದ ವ್ಯಸ್ತರಾಗಿರುವುದು ಒಳ್ಳೆಯದಾಗಿದೆ. ವ್ಯಸ್ತರಾಗಿದ್ದರೆ ಕಿಟ್ಕಿಟ್ ಆಗುವುದಿಲ್ಲ. ಹಾಗೂ ನೋಡಿ, ಮಧುಬನದವರ ಒಂದು ವಿಶೇಷತೆಯ ಮೇಲೆ ಬಾಪ್ದಾದಾರವರು ಪದ್ಮದಷ್ಟು ಶುಭಾಶಯಗಳನ್ನು ಕೊಡ್ತಾರೆ. 100ರಷ್ಟು ಸಹ ಅಲ್ಲ, ಪದ್ಮದಷ್ಟು. ಯಾವ ಮಾತಿನ ಮೇಲೆ ಅಂತ ಬಾಬಾ ಕೇಳಿದ್ರು. ಅದೇನಂದ್ರೆ, ಯಾವಾಗಲೂ ಯಾರೇ ಬರ್ತಾರೆ ಅಂದರೆ ಮಧುಬನ ನಿವಾಸಿಯರಲ್ಲಿ ಇಂತಹ ಸೇವೆಯ ಲಗನ್ ಬಂದ್ಬಿಡುತ್ತೆ, ಏನೇ ಒಳಗಡೆ ಇದ್ರೂ ಅದು ಮರೆಯಾಗಿ ಹೋಗುತ್ತೆ ಅಂತ. ಅವ್ಯಕ್ತವಾಗಿ ಕಾಣಿಸ್ತಾರೆ, ಅವಿಶ್ರಾಂತರಾಗಿ ಕಾಣಿಸ್ತಾರೆ ಹಾಗೂ ರಿಮಾರ್ಕ್ ಬರೆದು ಹೋಗುತ್ತಾರೆ. ಇಲ್ಲಂತೂ ಪ್ರತಿಯೊಬ್ಬರು ಫರಿಷ್ಠಗಳಂತೆ ಎನಿಸ್ತಾರೆ ಅಂತ. ಈ ವಿಶೇಷತೆ ಬಹಳ ಒಳ್ಳೆಯದಾಗಿದೆ.
ಆ ಸಮಯದಲ್ಲಿ ವಿಶೇಷವಾಗಿ will power ಬಂದ್ಬಿಡತ್ತೆ, ಸೇವೆಯ ಹೊಳಪು ಬಂದ್ಬಿಡುತ್ತೆ. ಎನ್ಮೇಲೆ ಈ ಪ್ರಮಾಣ ಪತ್ರವನ್ನು ಬಾಪ್ದಾದರವರು ಕೊಡ್ತಾರೆ. ಶುಭಾಶಯಗಳು. ಚಪ್ಪಾಳೆ ಅಂತೂ ಹೊಡೀರಿ ಮಧುಬನದವರು, ಬಹಳ ಒಳ್ಳೆಯದು. ಬಾಪ್ದಾದರವರು ಸಹ ಆ ಸಮಯ ಸುತ್ತಾಡಲು ಬರ್ತಾರೆ ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ.
ಸಾಧನಗಳನ್ನು ನಿರ್ಲೇಪ ಅಥವಾ ಭಿನ್ನರಾಗಿದ್ದು ಕಾರ್ಯದಲ್ಲಿ ಉಪಯೋಗಿಸುವಂತಹ ಬೇಹದ್ದಿನ ವೈರಾಗಿ ಭವ. ಬೇಹದ್ದಿನ ವೈರಾಗಿ ಅರ್ಥಾತ್ ಯಾವುದರಲ್ಲಿಯೂ ಸೆಳೆತವಿಲ್ಲ, ಸದಾ ತಂದೆಯ ಪ್ರಿಯರು. ಈ ಪ್ರಿಯವಾಗಿರುವುದೇ ಭಿನ್ನರನ್ನಾಗಿ ಮಾಡಿಸುತ್ತದೆ. ತಂದೆಯ ಪ್ರಿಯರಾಗಿಲ್ಲವೆಂದರೆ ಭಿನ್ನರೂ ಸಹ ಆಗಲು ಸಾಧ್ಯವಿಲ್ಲ, ಸೆಳೆತದಲ್ಲಿ ಬಂದು ಬಿಡುತ್ತೀರಿ. ಯಾರು ತಂದೆಯ ಪ್ರಿಯರಾಗುವರು ಅವರು ಸರ್ವ ಆಕರ್ಷಣೆಗಳಿಂದ ಭಿನ್ನ ಅರ್ಥಾತ್ ಭಿನ್ನವಾಗುವರು. ಇದಕ್ಕೆ ನಿರ್ಲೇಪ ಸ್ಥಿತಿಯೆಂದು ಹೇಳಲಾಗುತ್ತದೆ. ಯಾವುದೇ ಅಲ್ಪಕಾಲದ ಆಕರ್ಷಣೆಯ ಲೇಪದಲ್ಲಿ ಬರುವವರಲ್ಲ. ನಾವು ರಚನೆ ಅಥವಾ ಸಾಧನಗಳನ್ನು ನಿರ್ಲೇಪರಾಗಿದ್ದು ಕಾರ್ಯದಲ್ಲಿ ಉಪಯೋಗಿಸಿರಿ. ಇಂತಹ ಬೇಹದ್ದಿನ ವೈರಾಗಿಯೇ ರಾಜ ಋಷಿಯಾಗಿದ್ದಾರೆ. ಸ್ಲೋಗನ್: ಹೃದಯದ ಸ್ವಚ್ಛತೆ ಶುದ್ಧತೆ ಇರಲಿ, ಆಗ ಸಾಹೇಬನು ರಾಜಿಯಾಗಿ ಬಿಡುವನು. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.